ಡಾಕ್ಟರ್ ಚೀಟಿ ಓದೋದೇ ಒಂದು ಸವಾಲು. ಜನಸಾಮಾನ್ಯರಿಗೆ ಅದರ ಬಗ್ಗೆ ಅರಿವಾಗೋದಿಲ್ಲ. ವೈದ್ಯರು ಚೀಟಿಯಲ್ಲಿ ಬರೆದಿರುವ ಪದಗಳನ್ನ, ಅಕ್ಷರಗಳನ್ನ ಜೋಡಿಸಿ ಓದಲು ಯತ್ನಿಸಿದ್ರೂ ಅದು ಹೀಗೆ ಇರಬಹುದು ಅಂತ ಅಂದಾಜಿಸೋದು ಕಷ್ಟವಾಗುತ್ತೆ. ಮೆಡಿಕಲ್ ಸ್ಟೋರ್ನಲ್ಲಿರುವವರು ಸುಲಭದಲ್ಲಿ ವೈದ್ಯರ ಚೀಟಿಯನ್ನ ಅರ್ಥೈಸಿಕೊಳ್ತಾರೆ. ಆದರೆ ಕೆಲವೊಮ್ಮೆ ನಮಗೆ ವೈದ್ಯರ ಚೀಟಿ ಓದುವ ಅನಿವಾರ್ಯತೆ ಇರುತ್ತೆ. ನಾವು ಅನಾರೋಗ್ಯದಿಂದ ವೈದ್ಯರ ಬಳಿ ಹೋದರೆ ಅವರು ನಮಗೆ ಅಗತ್ಯವಿರುವ ಔಷಧಿಗಳನ್ನ ನೀಡ್ತಾರೆ. ಈ ರೀತಿ ಕೊಡುವಾಗ ಅದನ್ನು ಹೇಗೆ ತೆಗೆದುಕೊಳ್ಬೇಕು ಅಂತ ಕೂಡ ವಿವರಿಸ್ತಾರೆ. ಆದರೆ ಮನೆಗೆ ತಲುಪುವ ಹೊತ್ತಿಗೆ ಅನೇಕರು ಅದನ್ನ ಮರೆತು ಬಿಡ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ವೈದ್ಯರ ಸಲಹೆ ಇಲ್ಲದೆ ನೀವು ಏನನ್ನೂ ತಿನ್ನಲು ಅಥವಾ ಔಷಧಿಯನ್ನ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ವೈದ್ಯರ ಪ್ರಿಸ್ಕ್ರಿಪ್ಷನ್ ಓದಿದ್ರೂ ಅದರ ಬರಹ ಅರ್ಥ ಆಗೋದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಅಂತ ತಿಳಿಯೋದಿಲ್ಲ. ಆದರೆ ಇದಕ್ಕೊಂದು ಟ್ರಿಕ್ ಇದೆ. WhatsApp ಮೂಲಕ ವೈದ್ಯರ ಪ್ರಿಸ್ಕ್ರಿಪ್ಷನ್ ಅನ್ನ ನೀವು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ನೀವು WhatsApp ನಲ್ಲಿ ವೈದ್ಯರ ಪ್ರಿಸ್ಕ್ರಿಪ್ಷನ್ ಅನ್ನು ತಿಳಿದುಕೊಳ್ಳಲು ಬಯಸಿದ್ರೆ ಅಥವಾ ಏನು ತಿನ್ನಬೇಕು, ಏನು ತಿನ್ನಬಾರದು ಅನ್ನೋದರ ಕುರಿತು ಸಲಹೆ ಪಡೆಯಲು ಬಯಸಿದ್ರೆ ಈ ಪ್ರಕ್ರಿಯೆಯನ್ನ ಅನುಸರಿಸಿ. ಇದಕ್ಕಾಗಿ ನೀವು ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ಎಂಟು ಏಳು ಮೂರು ಎಂಟು ಸೊನ್ನೆ ಮೂರು ಸೊನ್ನೆ ಆರು ಸೊನ್ನೆ ನಾಲ್ಕು ಸಂಖ್ಯೆಯನ್ನ ಸೇವ್ ಮಾಡಬೇಕು. ಬಳಿಕ ಈ ನಂಬರ್ ನಿಮ್ಮ WhatsApp ಸಂಪರ್ಕದಲ್ಲಿ ತೋರಿಸಲು ಪ್ರಾರಂಭವಾಗುತ್ತೆ. ಈಗ ವೈದ್ಯರು ನಿಮಗೆ ನೀಡಿದ ಚೀಟಿಯ ಫೋಟೋ ಕ್ಲಿಕ್ ಮಾಡಿ ಆ ಸಂಖ್ಯೆಗೆ WhatsApp ಮಾಡಬೇಕು. ಇದರ ನಂತರ ಎ I chatbot ಆ ಸ್ಲಿಪ್ ಅನ್ನ ಓದುತ್ತೆ ಮತ್ತು ಅದರಲ್ಲಿ ಏನು ಬರೆಯಲಾಗಿದೆ ಅನ್ನೋದನ್ನ ಸರಳ ಭಾಷೆಯಲ್ಲಿ ನಿಮಗೆ ವಿವರಿಸಿ ಕಳುಹಿಸುತ್ತದೆ. ಅಷ್ಟೇ ಅಲ್ಲ, ಈ ಚಾಟ್ಬಾಟ್ನಲ್ಲಿ ನೀವು ಇತರ ಮಾಹಿತಿಯನ್ನು ಸಹ ಸುಲಭವಾಗಿ ಪಡೆಯುತ್ತೀರಿ. ನೀವು ಆಹಾರ ಕ್ರಮವನ್ನು ಅನುಸರಿಸಿದ್ರೆ ಏನು ತಿನ್ನಬೇಕು ಮತ್ತು ಏನು ತಿನ್ನಬಾರದು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದಿದ್ರೆ ಈ ಚಾಟ್ಬಾಟ್ ನಿಮಗೆ ಸಹಾಯ ಮಾಡುತ್ತೆ. ನೀವು ಕೇವಲ ಒಂದು ಪ್ಲೇಟ್ ಅಥವಾ ಬೌಲ್ ತುಂಬಿರುವ ಆಹಾರದ ಫೋಟೋವನ್ನ ಕ್ಲಿಕ್ ಮಾಡಿ ಮತ್ತು ಅದನ್ನ ಈ ಚಾಟ್ನಲ್ಲಿ ಕಳುಹಿಸಬೇಕು. ನೀವು ಇದನ್ನ ತಿನ್ನಬೇಕೇ ಅಥವಾ ಬೇಡವೇ ಎಂದು ಎ I ವೈದ್ಯರು ನಿಮಗೆ ತಿಳಿಸ್ತಾರೆ. ಈ ವೈಶಿಷ್ಟ್ಯದ ಪ್ರಮುಖ ವಿಷಯವೆಂದ್ರೆ ಯಾರು ಬೇಕಾದರೂ ಈ ಆಯ್ಕೆಯನ್ನ ಬಳಸಲು ಸಾಧ್ಯವಾಗುತ್ತೆ. ಓದಲು ಮತ್ತು ಬರೆಯಲು ತಿಳಿಯದವರಿಗೆ ಇದು ಉಪಯುಕ್ತ. ಈ ವೈಶಿಷ್ಟ್ಯದಲ್ಲಿ ನೀವು ವಾಯ್ಸ್ ನೋಟ್ ಆಯ್ಕೆಯನ್ನು ಸಹ ಪಡೆಯುತ್ತೀರಿ. ಈ ಆಯ್ಕೆಯ ಮೂಲಕ ರೆಕಾರ್ಡ್ ಮಾಡಿ ಫೋಟೋ ಮತ್ತು ಆಡಿಯೋವನ್ನ ಸಹ ಕಳಿಸಬಹುದು. ಎ I voice note ಮೂಲಕವೇ ಉತ್ತರವನ್ನ ನೀಡುತ್ತೆ. ವಾಟ್ಸ್ಆ್ಯಪ್ನಲ್ಲಿರುವ ಈ ಆಯ್ಕೆಯ ಮೂಲಕ ನೀವು ತಪ್ಪಾದ ಔಷಧಿಯನ್ನ ತೆಗೆದುಕೊಳ್ಳುವ ಅಪಾಯದಿಂದ ಪಾರಾಗಬಹುದು. ಇದಿಷ್ಟೇ ಅಲ್ಲ, ಇದಕ್ಕಾಗಿ ನೀವು ಯಾವುದೇ ಶುಲ್ಕವನ್ನ ಪಾವತಿಸಬೇಕಾಗಿಲ್ಲ. WhatsApp ನಿಮಗೆ ಉಚಿತ ಸಲಹೆಯನ್ನ ನೀಡುತ್ತೆ.